ಮೊದಲನೇ ದಿನ ತಾಯಿಯನ್ನು ಶೈಲಪುತ್ರಿ ಅವತಾರದಲ್ಲಿ ನಾವು ಆರಾಧನೆ ಮಾಡ್ತೀವಿ. ತಾಯಿಯು ಪರ್ವತರಾಜನ ಮಗಳಾಗಿ ಜನಿಸಿದ ಕಾರಣ ಅವಳನ್ನು ಶೈಲಪುತ್ರಿ ಅಂತ ಕರೀತೇವೆ. ತಾಯಿಯು ವೃಷಭಾರೂಢೆಯಾಗಿ ಮತ್ತೆ ಎಡಗೈಯಲ್ಲಿ ಕಮಲ ಪುಷ್ಪವನ್ನು ಹಿಡಿದು ಶೋಭಿತಮಾನಲಾಗಿರ್ತಾಳೆ. ತಾಯಿ ಶೈಲಪುತ್ರಿಯ ಆರಾಧನೆಯಿಂದ ನಾವು ನಮ್ಮ ಇಷ್ಟಗಳನ್ನ ಪೂರೈಸ್ಕೋಬೋದು. ಅನಂತವಾದ ಶಕ್ತಿ ಈ ತಾಯಿಯಲ್ಲಿದೆ. ಸೊ ಈ ಶೈಲಪುತ್ರಿಯ ಮಂತ್ರ ಈಗ ಬರುತ್ತೆ. ಒಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತ ಶೇಖರಾಂ ವೃಷಾರೂಢಂ ಶೂಲಾಧರಂ ಶೈಲಪುತ್ರಿಂ ಯಶಸ್ವಿನಿಂ. ಈ ರೀತಿಯಾಗಿ ಶೈಲಪುತ್ರಿಯ ಮಂತ್ರ ಬರುತ್ತೆ. ಇದನ್ನ ನೀವು ಅಶ್ವಯುಜ ಮಾಸದ ಮೊದಲನೇ ದಿನ ಆದ ಪಾಡ್ಯಮಿ ದಿನ ನೀವು 108 ಬಾರಿ ಅಥವಾ 1008 ಬಾರಿ ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಸಂಕಲ್ಪ ಮಾಡಿಕೊಂಡು ಮಾಡಿದ್ದೇ ಆದ್ರಲ್ಲಿ ನಿಮಗೆ ಖಂಡಿತ ಒಂದು ತಾಯಿ ಅನುಗ್ರಹ ತುಂಬ ಸಿಗುತ್ತೆ. ಆ ಒಂದು ಶಕ್ತಿ ಎನರ್ಜಿ ಅನ್ನೋದು ಜಾಸ್ತಿ ಸಿಗುತ್ತೆ. ಈ ಒಂದು ಅವತಾರದಲ್ಲಿ ನೀವು ತಾಯಿಗೆ ಅಲಂಕಾರ ಅಂತ ಬಂದರೆ ಅರಿಶಿಣ ಅಥವಾ ಬಂಗಾರದ ಬಣ್ಣವನ್ನು ಅಲಂಕಾರ ಮಾಡಿ, ಬಣ್ಣದಲ್ಲಿ ಅಲಂಕಾರ ಮಾಡಿ ಪೂಜಿಸಲಾಗುತ್ತೆ. ಹಾಗೆ ನೈವೇದ್ಯದಲ್ಲಿ ಸಕ್ಕರೆ ಪೊಂಗಲನ್ನು ನೈವೇದ್ಯಕ್ಕೆ ಇಡ್ತಾರೆ. ಯೋಗಿಗಳು, ಸಾಧಕರು ತಮ್ಮ ಸಾಧನೆಯನ್ನು ಇಲ್ಲಿಂದ ಪ್ರಾರಂಭ ಮಾಡಿ ತಮ್ಮ ಮನಸ್ಸನ್ನು ಮೂಲಾಧಾರ ಚಕ್ರದಲ್ಲಿ ಸ್ಥಿರಗೊಳಿಸಿ ತಾಯಿಯನ್ನು ಆರಾಧನೆ ಮಾಡ್ತಾರೆ, ತಮ್ಮ ಸಾಧನೆಯನ್ನು ಮಾಡ್ತಾರೆ. ಈ ಸಾಧನೆಯಿಂದ ಒಂದು ಸಾಧನೆಯ ಪ್ರಾರಂಭವಾಗುತ್ತೆ. ಒಂದು ಪ್ರಾಕೃತಿಕ ಶಕ್ತಿಗಳ ಮೇಲೆ, ಭೂಮಿಯ ಮೇಲೆ ಒಂದು ಅರ್ಥ ಎನರ್ಜಿಸ್ ಏನಿದೆ ಇದ್ರ ಮೇಲೆ ಒಂದು ಹಿಡಿತ ಬರುತ್ತೆ. ಇಲ್ಲಿಂದ ಸಾಧನೆ ಮೇಲ್ಮೇಲಕ್ಕೆ ಹೋಗ್ತಾ ಇರುತ್ತೆ. ಸೊ ಇದು ಮೊದಲನೇ ದಿನದ ಶೈಲಪುತ್ರಿಯ ಒಂದು ಅವತಾರದ ಪೂಜೆ ಮತ್ತು ಸಾಧನೆ ಮಾಡೋದನ್ನ ನಾನು ತಿಳಿಸ್ಕೊಟ್ಟೆ.